ನೋಡಿದ ವಿಡಿಯೋನೇ ಬೇರೆ, ಒಂದ್ ವಾರದಿಂದ ನೋಡ್ತಿರೋ ವಿಡಿಯೋನೇ ಬೇರೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ದಾಬಸ್ಪೇಟೆಯಲ್ಲಿ ಆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ತುಮಕೂರು ಕಡೆ ಹೊರಟಿದ್ದೀವಿ. ತುಂಬಾ ಮಳೆ ಬರ್ತಿತ್ತು ಅವತ್ತು. ಇದು ಅಷ್ಟೇ ಲಾಸ್ಟ್ ಭಾನುವಾರದ ವಿಡಿಯೋ ಆಗಿರುತ್ತೆ. ನಾವು ಆ ವರ್ಕು ಮತ್ತು ಆ ದಾಬಸ್ಪೇಟೆಯಲ್ಲಿ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆ ಊರಿಂದ ಅಮ್ಮ, ಮಕ್ಕಳು, ಅಜ್ಜಿ, ಅಣ್ಣ ಎಲ್ಲ ಬಂದಿದ್ದರು. ನಾನೇ ಕರ್ಕೊಂಬರೋದಕ್ಕೆ ಹೇಳಿದ್ದೆ. ನಾವು ಊರಿಗೆ ಹೋಗಿ ಆಗಲೇ ಜಾಸ್ತಿ ದಿನ ಆಗಿತ್ತು, ಅಂದರೆ ಹಬ್ಬಕ್ಕೆ ಹೋದ್ಮೇಲೆ ಮತ್ತೆ ಹೋಗಿರಲಿಲ್ಲ. ಹಂಗಾಗಿ ಮಕ್ಕಳನ್ನು ಸ್ವಲ್ಪ ಹೊರಗಡೆ ಎಲ್ಲಾದರೂ ಓಡಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಬರೋದಕ್ಕೆ ಹೇಳಿದ್ದೆ. ನಾವು ಹೋಗಿ ಮತ್ತೆ ಬರಬೇಕಂದ್ರೆ ಲೇಟ್ ಆಗ್ತಿತ್ತು, ಹಂಗಾಗಿ ಬರೋದಕ್ಕೆ ಹೇಳಿದ್ದೆ. ಬಂದಿದ್ದರು. ಫಸ್ಟು ನಾವೀಗ ಹೋಗಿರೋದು ತುಮಕೂರಿನ ಫುಡ್ ಸ್ಟ್ರೀಟ್ಗೆ. ಇದು ಯೂನಿವರ್ಸಿಟಿ ಪಕ್ಕನೇ ಇದೆ. ತುಂಬಾ ಚೆನ್ನಾಗಿತ್ತು, ಪರವಾಗಿಲ್ಲ. ಇಲ್ಲಿ ಎಲ್ಲ ಥರದ್ದು ವೆಜ್, ನಾನ್ ವೆಜ್, ಹಾಗೆ ಜೋಳದ ರೊಟ್ಟಿ ಆ ಥರದ್ದೆಲ್ಲ ತುಂಬ ಸಿಗುತ್ತೆ. ನಾವು ಇಲ್ಲಿ ಒಂದು ಕುಷ್ಕ ಮತ್ತು ಕಬಾಬ್ನ ತಿನ್ಕೊಂಡು, ಮಕ್ಕಳು ಕಬಾಬ್ನ ಕೇಳಿದ್ರು, ಹಂಗಾಗಿ ತಿನ್ಕೊಂಡು ಈಗ ನಾವು ಎಸ್ ಮಾಲ್ಗೆ ಬಂದಿದ್ದೀವಿ. ಸಂಡೇ ಆಗಿದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲಿ ನೋಡಿದ್ರು ಜನ. ಸ್ವಲ್ಪ ಗಜಿಬಿಜಿ ಅನ್ನಿಸ್ತು. ಡಿಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ಮನೆಗೆ ಸ್ವಲ್ಪ ಐಟಮ್ಸ್ಗಳು ಬೇಕಿತ್ತು. ಹಾಗೆ ಮಕ್ಳಿಗೂ ಕೂಡ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಈ ಥರದ್ದೆಲ್ಲ ತಗೊಳಕ್ಕೆ ಹೋದಾಗ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಹಂಗಾಗಿ ಈಗ ಹೇಗೂ ಬಂದಿದ್ವಲ್ಲ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಖುಷಿ ಆಗುತ್ತೆ ಏನಾದರೂ ಕೊಡಿಸಿದ್ರೆ ಅಂದ್ಬಿಟ್ಟು ಲಂಚ್ ಬಾಕ್ಸು, ವಾಟರ್ ಬಾಟಲ್ಸು, ಹಾಗೆ ಕೆಲವೊಂದಷ್ಟು ಬ್ಯಾಗ್ಗಳನ್ನು ಕೂಡ ನೋಡಿದ್ವಿ. ಬಟ್ ಬ್ಯಾಗ್ಸಲ್ಲಿ ಕಲೆಕ್ಷನ್ಸ್ ಜಾಸ್ತಿ ಇರಲಿಲ್ಲ. ಹಾಗಾಗಿ ಏನೇನು ಬೇಕೋ ಅದನ್ನೆಲ್ಲ ತಗೊತಿದ್ರು.
ನಮ್ಮೂರಲ್ಲಿ ಸ್ವಲ್ಪ ಹಳ್ಳಿಯಾಗಿರೋದ್ರಿಂದ ಅಲ್ಲಿ ಬೇರೆ ಏನೂ ಸಿಗಲ್ಲ. ಅವ್ರ ಮನೆ ಬಿಟ್ಟೆಲ್ಲೂ ಹೊರ್ಗಡೆನೂ ಕೂಡ ಬಂದೇ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಓಡಾಡಿಸ್ಕೊಂಡು ಹೋಗೋಣ, ಅವ್ರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಇನ್ನೂ ಸ್ಕೂಲು ಸ್ಟಾರ್ಟ್ ಆಗೋವರೆಗೂ ಅಲ್ಲೇ ಇರ್ತಾರೆ. ಹಂಗಾಗಿ ಓಡಾಡ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಮಕ್ಕಳು ಗೊತ್ತಲ್ವಾ, ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು ಅಂತ ಕೇಳ್ತಾ ಇರ್ತಾರೆ. ಬಟ್ ಆದಷ್ಟು ಏನು ನಮಗೆ ಅವಶ್ಯಕತೆ ಇದೆ ಅಷ್ಟನ್ನಷ್ಟೇ ಕೊಡಿಸಿದ್ದು. ಕೇಳಿದ್ರು ಅಂತ ಅವರು ಕೇಳಿದ್ದೆಲ್ಲದನ್ನು ಅಲ್ಲಿ ಕೊಡ್ಸೋಕ್ಕಾಗಲಿಲ್ಲ. ಹಾಗೆ ಅಮ್ಮ ಅಜ್ಜಿಯ ಒಂದು ಬ್ಲ್ಯಾಂಕೆಟ್ಗಳನ್ನ ನೋಡ್ತಿದ್ರು, ಚೆನ್ನಾಗಿತ್ತು, ತುಂಬಾ ಸಾಫ್ಟ್ ಮೆಟೀರಿಯಲ್. 500 ರುಪೀಸ್ ಏನೋ ಇತ್ತು, ಆರಾಮಾಗಿ ತಗೋಬೋದು. ಡಿಮಾರ್ಟಲ್ಲಿ ಯಾವಾಗಲೂ ಆಫರ್ ಇಟ್ಟಿರ್ತಾರೆ, ಅದೇ ಥರ ಈಗಲೂ ಕೂಡ ಇತ್ತು ನಾವು ಹೋದಾಗ. ಓಕೆ ಅಂತ ಅನಿಸುತ್ತೆ, ಕೆಲವೊಂದು ಐಟಮ್ಗಳೆಲ್ಲ ತಗೋಬೋದು. ಹಾಗೆ ನನ್ನ ಮಗ ಇಲ್ಲಿ ಆಟ ಸಾಮಾನು ಬೇಕಂತ ಕೇಳ್ತಿದ್ದಾನೆ. ಯಾವುದಾದ್ರೂ ಒಂದು ಅಷ್ಟೇ ಕೊಡಿಸೋದು ಅಂತ ಫಿಕ್ಸ್ ಮಾಡಿಬಿಟ್ರೆ ಒಂದನ್ನು ತಗೊಂಡು ಸುಮ್ಮನೆ ಆಗ್ತಾನೆ. ಹಾಗೆ ಮಕ್ಕಳು ಜಾಮಿಟ್ರಿ ಬಾಕ್ಸ್ ಕೂಡ ನೋಡಿದ್ರು, ಅಲ್ಲಿ ಚೆನ್ನಾಗಿತ್ತು. ಹಾಗೆ ಒಂದೇ ಥರ ಇಬ್ರಿಗೂ ಕೊಡಿಸಿದ್ವಿ. ಹಾಗೆ ಲಂಚ್ ಬ್ಯಾಗು, ಹಾಗೆ ಕೆಲವೊಂದು ಐಟಮ್ಸ್ಗಳು ಒಂದೇ ಥರ ಕೊಡಿಸಿದ್ರೆ ಓಕೆ, ಇಲ್ಲ ಅಂದರೆ ಅವ್ರು ಚೆನ್ನಾಗಿಲ್ಲ, ನೀನು ಚೆನ್ನಾಗಿಲ್ಲ, ನಾನು ಚೆನ್ನಾಗಿದೆ ಅಂತ ಅದಕ್ಕೂ ಕಿತ್ತಾಡ್ಕೊತಾರೆ ಅಂದ್ಬಿಟ್ಟು ಒಂದೇ ಥರ ಕೊಡಿಸಿದ್ವಿ. ನಾವೊಂದು 2 ಅವರ್ಸ್ ಇದ್ವಿ ಒಳಗಡೆ, ಬಟ್ ಅಲ್ಲಿ ವೀಡಿಯೋ ಫೋಟೋ ಅಲ್ಲೋ ಇಲ್ಲ. ಹಾಗೆ ಗೇಮ್ಸ್ ಹತ್ರ ಎಲ್ಲ ನಾವು ಹೋಗಲೇ ಇಲ್ಲ, ಯಾಕಂದರೆ ಸಿಕ್ಕಾಬಟ್ಟೆ ಜನ ಇದ್ದರು, ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋಗಲಿಲ್ಲ. ಹಾಗೆ ಹೋಗ್ತಾ ಆನ್ the ವೇಲಿ ವಾಟರ್ ಮೆಲನ್ ಕಾಣಿಸ್ತು. ನಾನ್ ವೆಜ್ ತಿಂದಿದ್ರಿಂದ ಸಿಕ್ಕಾಬಟ್ಟೆ ಬಾಯಾರ್ತಿತ್ತು, ಹಂಗಾಗಿ ಅಲ್ಲೇ ಒಂದು ಸ್ವಲ್ಪ ವಾಟರ್ ಮೆಲನ್ನು ಮತ್ತು ಈ ಥರ ಕರ್ಬೂಜ ಹಣ್ಣೆಲ್ಲ ತಗೊಂಡು ಮತ್ತೆ ಹೊರಟ್ವಿ. ಒಂದು ನಮ್ಮ ಮನೆಯಲ್ಲಿರುವಂಥ ಜೋಕಾಲಿಗೆ ಕುಷನ್ ಹಾಳಾಗ್ಬಿಟ್ಟಿತ್ತು, ಅದು ಒಂದು ಬೇಕಿತ್ತು. ಬಟ್ ಅಲ್ಲಿ ನಮಗೆ ಬೇಕಾಗಿದ್ದ ಥರದ್ದು ಸಿಗಲಿಲ್ಲ. ಮತ್ತು ನಾವು ಅಲ್ಲಿಂದ ಬಂದಿದ್ದು ಹೆಗ್ಗೆರೆಯಲ್ಲಿರುವಂಥ ಸಮೃದ್ಧಿ ಸಿಲ್ಕ್ ಹೌಸ್ಗೆ. ಅಜ್ಜಿ ತುಂಬ ದಿನದಿಂದ ಹೇಳ್ತಿದ್ರು, ನೀವೆಲ್ಲ ಹೋಗಿ ಬಂದಿದ್ದೀರಾ, ನಾನು ನೋಡೇ ಇಲ್ಲ, ನನ್ನನ್ನು ಒಂದ್ಸಲ ಕರ್ಕೊಂಡೋಗಿ ಅಂತ. ಸರಿ ಆಯ್ತು ಅಂದ್ಬಿಟ್ಟು ಇವತ್ತು ಅಜ್ಜಿಗೋಸ್ಕರ ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗ್ತಾ ಇದ್ದೀವಿ. ಸೀರೆಗಳೆಲ್ಲ ಅವರು ವೀಡಿಯೋಸಲ್ಲೆಲ್ಲ ನೋಡಿದ್ದಾರೆ, ಅಮ್ಮ ನೋಡ್ತಿದ್ರಲ್ಲ, ಅವ್ರಿಗೂ ತೋರಿಸಿ ನನಗೂ ಚೆನ್ನಾಗಿದೆ, ಇಷ್ಟ ಆಯಿತು, ಹೋಗ್ಬೇಕು ಒಂದ್ಸಲ ಅಂತ ಹೇಳ್ತಿದ್ರು. ಸರಿ ಆಯ್ತು, ಇವತ್ತು ಹೇಗೂ ಬಂದಿದ್ವಲ್ಲ, ಹೋಗ್ತಾ ಅಂದಿವೆಲ್ಲ ಆ ಕೆಲಸನೂ ಆಗೋಗ್ಲಿ ಅಂದ್ಬಿಟ್ಟು ಇವತ್ತು ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಸಂಡೇ ಆಗಿದ್ರಿಂದ ಇಲ್ಲೂ ಕೂಡ ಸ್ವಲ್ಪ ಜನ ಇದ್ದರು. ಬಟ್ ನೋಡ್ತಿರ್ಬೋದು ಎಲ್ಲ ನೀವು ಕಿತ್ತಾಕಿ ನೋಡಿ ಜನಗಳೆಲ್ಲ ಫುಲ್ ರಾಶಿ ರಾಶಿ ಹಾಕ್ಬಿಟ್ಟಿದ್ರು ಸೀರೆಗಳು. ನಮ್ಗೆ ಯಾವ್ದು ಬೇಕೋ ಅದನ್ನು ನಾವೇ ಸೆಲೆಕ್ಟ್ ಮಾಡ್ಕೋಬೇಕು. ತೋರ್ಸೋರು ಕೂಡ ಇರ್ತಾರೆ, ಬಟ್ ನಮಗೆ ಅವ್ರು ತೋರ್ಸೋದು ಅಲ್ಲಿ ಇಷ್ಟನೇ ಆಗಲ್ಲ. ನನಗೆ ನಾನು ಎಲ್ಲಿ ಹುಡುಕಿ ನೋಡಿ ತಗೊಂಡ್ರೆ ನಂಗೆ ಅದೇ ಇಷ್ಟ ಆಗೋದು. ಸ್ಟಾರ್ಟಿಂಗಲ್ಲಿ ಎಲ್ಲ ಸಿಂಪಲ್ ಸೀರೆಗಳನ್ನೆಲ್ಲ ಈ ಥರ ರಾಶಿ ರಾಶಿ ಹಾಕ್ಬಿಟ್ಟಿದ್ರು. ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಯಾವ್ದು ಬೇಕೋ ಅದು ಅಂತ. ಅಜ್ಜಿ ಈಗ ಮೈಸೂರು ಸಿಲ್ಕ್ ಸೀರೆಯಲ್ಲಿ ಏನು ಬಂದಿದೆ, ಸೆಮಿ ಮೈಸೂರು ಸಿಲ್ಕು ಕಾಪಿ ಆ ಥರದ್ರಲ್ಲಿ ಬೇಕು ಅಂತ ಹೇಳ್ತಿದ್ರು. ಸರಿ ಆಯ್ತು ನೋಡೋಣ ಅಂದ್ಬಿಟ್ಟು ಆ ಕಡೆ ಸ್ವಲ್ಪ ಜನ ಇದ್ದರು. ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಲ್ಲಿ ಏನಿದೆ ಅದನ್ನು ನೋಡ್ತಾ ಇದ್ದೀವಿ. ನಮಗಂತೂ ಇಲ್ಲಿ ಸೀರೆಗಳು ತುಂಬಾ ಇಷ್ಟ ಆಗಿದೆ. ನಾನು ಆಲ್ಮೋಸ್ಟ್ ಇದು 4 to 5 times ಏನೋ ಬಂದಿರೋದು. ಅಮ್ಮಂಗೂ ಕೂಡ ತುಂಬ ಸೀರೆಗಳೆಲ್ಲ ಅವರು ಇಲ್ಲಿ ತಗೊಂಡಿದ್ದಾರೆ. ಅವ್ರಿಗೋಸ್ಕರ ಅಂತಲೇ ಫಸ್ಟು ಬಂದಿದ್ದು. ವೀಡಿಯೋಸ್ ಎಲ್ಲ ನೋಡಿ ಅವರೇ ಹೇಳಿದ್ದು ಇಲ್ಲಿಗೆ ಹೋಗೋಣ ಒಂದ್ಸಲ ಅಂತ. ಬಂದಮೇಲೆ ತುಂಬ ಜನಕ್ಕೆ ಇಷ್ಟ ಆಗಿದೆ. ಹಾಗೆ ತುಂಬ ಜನ ಹೋಗಿದ್ದಾರೆ ವೀಡಿಯೋಸ್ ನೋಡಿಕೊಂಡು ಕೂಡ. ಯಾರೆಲ್ಲ ಹೋಗಿದ್ದೀರಾ, ನಿಮಗೆ ಇಲ್ಲಿ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು, ನಿಮಗೆ ಇಷ್ಟ ಆಯಿತಾ ಇಲ್ಲಿ ಸೀರೆಗಳಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಆನ್ಲೈನಲ್ಲಿ ಕೂಡ ಇವರು ಬಿಸ್ನೆಸ್ ಇರೋದ್ರಿಂದ ಆನ್ಲೈನಲ್ಲಿ ಕೂಡ ತರಿಸ್ಕೊಬೋದು. Samruddhisilkhouse ಅಂತ Instagram ಪೇಜ್ ಇದೆ, ಆಲ್ಮೋಸ್ಟ್ ಅವರು ಅದರಲ್ಲೇ ತುಂಬಾ ಫೇಮಸ್ ಆಗಿರೋದು. ಅಲ್ಲೂ ಕೂಡ ತರಿಸ್ಕೊಬೋದು, ಇಲ್ಲ ಶಾಪ್ಗೆ ವಿಸಿಟ್ ಮಾಡ್ತೀವಿ ಅಂದರೂ ಕೂಡ ಬರ್ಬೋದು. ನಾವಿವಾಗ ನೋಡ್ತಿದ್ದೀವಿ ಇದೆಲ್ಲ ಅದೇ ಸೆಮಿ ಮೈಸೂರು ಸಿಲ್ಕ್ ಆ ಥರ ಸೀರೆಗಳು, ಅಂದರೆ ಫುಲ್ ಒರ್ಜಿನಲ್ ಅಲ್ಲ, ಕಾಪಿ. ಎಲ್ಲರೂ ಕೂಡ 30,000 40,000 ಕೊಟ್ಟು ಸೀರೆಗಳನ್ನ ತಗೊಳಕ್ಕಾಗಲ್ವಲ್ಲ, ಆ ಥರದವ್ರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ 800 1000 ಆ ರೇಂಜಲ್ಲಿ ಇತ್ತು. ನಮ್ಮ ಅಜ್ಜಿ ಚಿಕ್ಕ ಬಾರ್ಡ್ರು ಬೇಕು, ಮಾವಿನಕಾಯಿ ಬಾರ್ಡ್ರು ಬೇಕು ಅಂತ ತುಂಬ ದಿನದಿಂದ ಹುಡುಕ್ತಿದ್ರು. ಫೈನಲ್ ಆಗಿ ಸಿಕ್ತು. ಹಾಗೆ ಕಲರ್ ನೋಡಿ ಏನು ಸಖತ್ತಾಗಿದೆ ಅಲ್ವಾ, ಚೆನ್ನಾಗಿತ್ತು, ಒಂಥರ ಇಷ್ಟ ಆಯಿತು ನನಗೂ ಕೂಡ. ಸೆಲ್ಫಲ್ಲಿ ಬರುತ್ತೆ ಅದು. ಆ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ರು. ಹಾಗೆ ಇದು ಸ್ವಲ್ಪ ದೊಡ್ಡ ಬಾರ್ಡ್ರಲ್ಲಿತ್ತು. ಇದು ಒಂಥರ ಕಲರ್ ಕಾಂಬಿನೇಷನ್ ಸಖತ್ತಾಗಿತ್ತು. 1500 600 ಆ ರೇಂಜಲ್ಲಿ ಇತ್ತು. ಹಾಗೆ ನಾನು ಆವಾಗಲೇ ನೋಡಿದಂಥ ಬ್ಲ್ಯಾಕ್ ಮತ್ತು ವೈನ್ ಸ್ಯಾರಿ ಅದು ಅಷ್ಟೇ 1100 200 ಆ ರೇಂಜಲ್ಲಿತ್ತು. ಮತ್ತು ಈ ಒಂದು ಸ್ಯಾರಿ ಕಣ್ಣಿಗೆ ಬಿತ್ತು. ಇದು ಕೂಡ ನೋಡಿ ಏನು ಸಖತ್ತಾಗಿದೆ ಕಲರ್ ಕಾಂಬಿನೇಷನ್, ಆರೆಂಜ್ ಮತ್ತು ವೈನು. ಆ ಸ್ಯಾರಿಗಾಗಿರ್ಬೋದು, ಬ್ಲೌಸು ಎಲ್ಲದೂ ಚೆನ್ನಾಗಿತ್ತು. ಬಟ್ ನಾನಿವತ್ತು ಸೀರೆ ತಗೋಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಹಂಗಾಗಿ ನಾನು ತಗೊಳ್ಳಿಲ್ಲ. ಯಾರಿಗಾದರೂ ಇಷ್ಟ ಆದರೆ ಬೇಕಂದರೆ ತಗೋಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಏನು ಚೆನ್ನಾಗಿದೆ, ಏನು ಇಷ್ಟ ಆಗುತ್ತೆ ಜನಗಳಿಗೆ ಅದನ್ನು ತೋರ್ಸೋಕೆ ನನಗೂ ಕೂಡ ಇಷ್ಟ. ಹಂಗಾಗಿ ಸಖತ್ತಾಗಿತ್ತು. ಈಗ ಅನ್ನಿಸ್ತಿದೆ ವಿಡಿಯೋ ನೋಡಬೇಕಾದ್ರೆ ಕಲರ್ಗಳು ಈ ಥರ ಸಿಗೋದು ರೇರು, ತಗೋಬೇಕಿತ್ತು ಅಂತ. ಬಟ್ ಓಕೆ, ನೋಡೋಣ ಇನ್ನೊಂದ್ಸಲ ಯಾವಾಗಾದ್ರು ಹೋದಾಗ ಸಿಕ್ಕಿದ್ರೆ ತಗೋಬೇಕಷ್ಟೆ. ಚೆನ್ನಾಗಿತ್ತು, ಅದೊಂಥರ ಸಾಫ್ಟ್ ಮೆಟೀರಿಯಲು, ಕಲರ್ ಕಾಂಬಿನೇಷನ್ ಸಖತ್ತಾಗಿತ್ತು. ಈಗ ನಾವು ಸ್ಯಾರಿ ತಗೊಂಡ್ಮೇಲೆ ಓಪನ್ ಮಾಡಿಸಿ ನೋಡಿಸ್ತಿದ್ದೀವಿ, ಅಂದರೆ ಬ್ಲೌಸು ಹೇಗೆ ಬಂದಿದೆ ಮತ್ತು ಏನಾದರೂ ಡ್ಯಾಮೇಜ್ ಗಿಮೇಜ್ ಇದೆಯಾ ಅಂತ ಅಲ್ಲೇ ನೋಡ್ಕೊಂಡು ಬಂದರೆ ಬೆಟರ್. ನಾನು ತುಂಬ ಸಲ ಹೇಳ್ತೀನಿ, ಪದೇ ಪದೇ ಎಕ್ಸ್ಚೇಂಜ್ಗೆಲ್ಲ ಹೋಗೋದು ಆ ಥರ ಎಲ್ಲ ನಮಗಿಷ್ಟ ಆಗಲ್ಲ. ಹಾಗಾಗಿ ಒಂದೇ ಸಲ ಏನು ನಾವು ತಗೊಂಡಿದ್ದೀವಿ ಅದು ಅಲ್ಲೇ ಫೈನಲ್ ಮಾಡ್ಕೊಂಡು ಬಂದರೆ ಬಟ್ ಬೆಟರ್ ಅಂತ ಅನಿಸುತ್ತೆ. ಅದಾದಮೇಲೆ ಮತ್ತಷ್ಟು ಸೀರೆಗಳನ್ನೆಲ್ಲ ನೋಡ್ತಿದ್ವಿ. ಹೆಣ್ಮಕ್ಳಿಗೆ ಗೊತ್ತಲ್ವಾ, ಈ ಥರ ಅಂಗಡಿಗಳಿಗೆ, ಒಡವೆ ಅಂಗಡಿಗೆ, ಸೀರೆ ಅಂಗಡಿಗೆಲ್ಲ ಹೋದ್ವಿ ಅಂದರೆ ಸಮಾಧಾನ ಆಗೋದೇ ಇಲ್ಲ. ಏನು ಎಷ್ಟೇ ತಗೊಂಡ್ರು ಇನ್ನೂ ಏನಾದರೂ ನೋಡೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಅಮ್ಮ ಅವ್ರ ಕೈಯಲ್ಲಿರೋವಂಥದ್ದೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಯಾರಿ ಕೂಡ ತಗೊಂಡ್ರು. ಅದು ಈಗ ರೀಸೆಂಟಾಗಿ Instagramಲ್ಲಿ ಹಾಕಿದ್ರಂತೆ. ಅದನ್ನು ನೋಡ್ಬಿಟ್ಟು ಚೆನ್ನಾಗಿದೆ ಡೈಲಿ ವೇರ್ಗೆ ಸಿಂಪಲಾಗಿ ಅಂದ್ಬಿಟ್ಟು ತಗೊಂಡ್ರು. ಹಾಗೆ ಈ ಥರ ಸ್ವಲ್ಪ ಗ್ರ್ಯಾಂಡಾಗಿರೋ ಸೀರೆಗಳು ಕೂಡ ಇತ್ತು. ಇದೆಲ್ಲ ಒಂದು 1500 2000 ಮೇಲೆ ಇತ್ತು. ನಾವು ಎಷ್ಟು ಪೇ ಮಾಡ್ತೀವೋ ಅದಕ್ಕೆ ತಕ್ಕಾಗೆ ಬಟ್ಟೆಗಳು ಸಿಗುತ್ತೆ. ಇದೇ ಥರ ಅಂತ ಅಲ್ಲಿ ಏನು ಹೇಳೋಕ್ಕಾಗಲ್ಲ, ಬಟ್ ಪ್ರೈಸ್ ಎಲ್ಲ ಫಿಕ್ಸೆಡ್ ಇರುತ್ತೆ, ರೀಸನಬಲ್ ಆಗಿ ಹಾಕಿರ್ತಾರೆ. ಕ್ವಾಲಿಟಿಗೆ ತಕ್ಕಂಗೆ, ಬಟ್ಟೆಗೆ ತಕ್ಕಂಗೆ ಪ್ರೈಸ್ನ ಕೂಡ ಹಾಕಿರ್ತಾರೆ.
ನಾನು ಕೆಳಗಡೆ ಇರೋದು ಅಲ್ಲಿ ಎಷ್ಟೊಂದು ನೋಡಿದ್ವಿ. ನನಗೆ ಆದಷ್ಟು ನಾನು ಹೇಳಿದ್ನಲ್ಲ, ನಾನು ಅದನ್ನು ತಕ್ಕೊಡಿ ಇದನ್ನು ತಕ್ಕೊಡಿ ಅಂತ ತೋರಿಸಿ ತಗೊಳ್ಳೋದು ಜಾಸ್ತಿ. ನೋಡಿ, ಈ ಒಂದು ಸ್ಯಾರಿ ಕೂಡ ಅಜ್ಜಿ ತಗೊಂಡ್ರು. ಅವ್ರಿಗೆ ಇದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಮೆಂತ್ಯ ಕಲರ್ ಮತ್ತು ಮೆರೂನ್ ಬಾರ್ಡರಲ್ಲಿ ಬಂದಿದೆ, ಸಖತ್ತಾಗಿದೆ ಒಂಥರ ಕಲರ್ ಕಾಂಬಿನೇಷನ್. ಫಸ್ಟು ಅವರಿಗೆ ಮೆತ್ತಗಿರಬೇಕು ಸೀರೆ, ಅದು ಫಸ್ಟ್ ನೋಡ್ತಾರೆ, ಆಮೇಲೆ ಕಲರ್ಗಳು, ಆಮೇಲೆ ಡಿಸೈನು, ಆ ಥರ ನೋಡ್ತಾರೆ. ಅದರಲ್ಲಿ ಇನ್ನೂ ಕಲರ್ ಆಪ್ಷನ್ಸ್ ಎಲ್ಲ ಇತ್ತು, ಈ ಥರ ತೋರಿಸಿದ್ರು. ಯಾರಿಗಾದ್ರೂ ಬೇಕಂದರೆ ತೊಗೋಬೋದು. ಇದೆಲ್ಲ 1100, 200 ಆ ರೇಂಜಲ್ಲಿ ಬರುತ್ತೆ. ಆರಾಮಾಗಿ ಯಾವ್ದಾದ್ರು ಫಂಕ್ಷನ್ಗೆ ಸಿಂಪಲಾಗಿ ಉಟ್ಕೊಂಡು ಹೋಗ್ಬೋದು. ಸ್ವಲ್ಪ ಏಜ್ ಆಗಿರೋರಾದರೆ ಆರಾಮಾಗಿ ಮದುವೆಗಳಿಗೂ ಕೂಡ ಉಟ್ಕೋಬೋದು. ನೋಡಿ, ಈ ಸ್ಯಾರಿ ಕೂಡ ಚೆನ್ನಾಗಿತ್ತು. ಇದು 650 ಆ ರೇಂಜಲ್ಲಿತ್ತು. ಈ ಮೆಟೀರಿಯಲಲ್ಲಿ ನಾನು ಬೇರೆ ಕಲೆಕ್ಷನ್ಸ್ನ ಕೇಳಿದೆ. ಲಾಸ್ಟ್ ವೀಡಿಯೋದಲ್ಲಿ ಒಂದು ಬ್ಲ್ಯಾಕ್ ಕಲರ್ ಸ್ಯಾರಿ ನೋಡಿಬಿಟ್ಟು ಅಮ್ಮ ಚೆನ್ನಾಗಿದೆ ಅದು ತರಬೇಕಿತ್ತು ಅಂತ ಹೇಳಿದ್ರು. ಅದನ್ನು ಹುಡ್ಕಿದ್ವಿ, ಅದು ಸಿಗಲಿಲ್ಲ. ಅದರಲ್ಲಿ ಬೇರೆ ಬೇರೆ ಕಲರ್ಸ್ಗಳಿತ್ತು. ಆದರೆ ಅಮ್ಮನೂ ಕೂಡ ಬ್ಲ್ಯಾಕೇ ಬೇಕಂತಿದ್ರು. ಸದ್ಯಕ್ಕೆ ಅದು ಸ್ಟಾಕ್ ಇಲ್ಲ, ನೆಕ್ಸ್ಟು ನೋಡೋಣ ತರಿಸ್ತೀವಿ ಅಂತ ಹೇಳಿದ್ದಾರೆ. ಈ ಕಲರ್ ಕೂಡ ಚೆನ್ನಾಗಿತ್ತು, ಮೆರೂನ್ ಕಲರ್. ಬಟ್ ಇದರಲ್ಲಿ ತುಂಬ ಸ್ಯಾರಿಗಳಿದೆ ಆಲ್ರೆಡಿ ಅಂದ್ಬಿಟ್ಟು ನಾವು ತಗೊಳ್ಳಿಲ್ಲ. 800, 850 ಆ ರೇಂಜಲ್ಲಿ ಇತ್ತು. ಎಷ್ಟು ನೋಡಿದ್ರೂ ಸಾಕಾಗ್ತಿಲ್ಲ. ಆದರೆ ನಮ್ಗೆ ಟೈಮ್ ಕೂಡ ಜಾಸ್ತಿ ಇರಲಿಲ್ಲ. ನಾವು ಊರಿಗೆ ರಿಟರ್ನ್ ಹೋಗಬೇಕಿತ್ತು, ಕತ್ಲಾಗ್ಬಿಡುತ್ತೆ. ಬೆಳಗ್ಗೆಯಿಂದ ಫುಲ್ಲು ಓಡಾಡಿದ್ದೇ ಆಗೋಯ್ತು. ಆಲ್ಮೋಸ್ಟು ರೆಗ್ಯುಲರಾಗಿ ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನಾನು ಬೆಂಗಳೂರಿಂದ ವರ್ಕ್ನ ಮುಗಿಸ್ಕೊಂಡು ಆ ದಾಬಸ್ಪೇಟೆಗೆ ಬಂದು ಅಲ್ಲಿ ಕೂಡ ಒಂದು 2 ಅವರ್ಸ್ ಆಗಿತ್ತು. ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮತ್ತೆ ಈಗ ಅಲ್ಲಿ ಡಿ ಮಾರ್ಟಲ್ಲೆಲ್ಲ ಓಡಾಡಿಕೊಂಡು ಮತ್ತೆ ಇಲ್ಲಿಗೆ ಬಂದಿರೋದು. ಒಂದೇ ದಿನ ಇಷ್ಟು ಬ್ಯುಸಿ ಡೇ ಆಗೋಗಿತ್ತು ನಮಗೆ. ಹಾಗೆ ಲಾಸ್ಟಲ್ಲಿ ಬಿಲ್ಲಿಂಗ್ ಹತ್ರ ಬಂದಾಗ ಅಲ್ಲಿ ನೈಟಿಗಳು ಕಾಣಿಸ್ತು. ಅದ್ರಲ್ಲಿ ನನಗೆ ನನ್ನ ಫೇವ್ರೇಟ್ ಕಲರ್ ಸಿಕ್ಕಿದ್ರಿಂದ ನಾನು ಅಲ್ಲೊಂದು ನೈಟಿ ಕೂಡ ಎತ್ಕೊಂಡೆ. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ಲು. ಹಾಗೆ main colour combination black with ವೈನಲ್ಲಿತ್ತು. ಫೇವ್ರೇಟ್ colour ಕೂಡ. ಹಾಗೆ ಸಾಫ್ಟ್ ಮೆಟೀರಿಯಲ್ಲು. ಈಗ ಸಮ್ಮರಲ್ಲಿ ಈ ಥರ ಮೆಟೀರಿಯಲ್ ನೈಟಿಗಳು ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಹಂಗಾಗಿ ಒಂದು ನೈಟಿ ಕೂಡ ತೊಗೊಂಡ್ರೆ ಅದೊಂದು 500, 550 ಏನೋ ಇತ್ತು. ಈ ಥರ ಕಫ್ತಾನ್ ನೈಟೀಸ್ ಕೂಡ ಇತ್ತು ಅಲ್ಲಿ. ನೋಡಿದೆ, ಬಟ್ ಈ ಥರದ್ದು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಆನ್ಲೈನಲ್ಲಿ ಒಂದು ಸಲ ತರಿಸಿದ್ದೆ, ರಿಟರ್ನ್ ಮಾಡಿಬಿಟ್ಟೆ ನಾನು, ನಂಗೆ ಇಷ್ಟ ಆಗಲಿಲ್ಲ ಅಂತ. ಬಟ್ ಇಲ್ಲೂ ಕೂಡ ಇತ್ತು. ಇದೆಲ್ಲ 350, 400 ಆ ರೇಂಜಲ್ಲಿ ಇತ್ತು. ಮೆಟೀರಿಯಲ್ ಮಾತ್ರ ಸಾಫ್ಟಾಗಿ ಚೆನ್ನಾಗಿತ್ತು. ಅಷ್ಟರಲ್ಲಿ ಮೇಡಮ್ ಕೂಡ ಬಂದರು. ಬನ್ನಿ ಅವ್ರನ್ನ ಕೂಡ ಮಾತಾಡ್ಸೋಣ.
ನಾಲ್ಕನೇ ಸಲ.
ತಗೊಬಂದಿದ್ದಾಗ ನೋಡಿದ ತಕ್ಷಣ ವಿಡಿಯೋ ನೋಡ್ಬಿಟ್ಟು ಯಾರಮ್ಮ ಇದು, welcome to ಯಾಕೆ ಆಂಟಿ ಯಾವಾಗ್ಲೂ ಹಿಂಗಂತಾರೆ ನೋಡ್ಬೇಕು.
ನಿಮಗೆ ಸ್ವಾಗತ ಬಯಸ್ತಾ ಇರೋದು ಅಂತ ಹೇಳಿ.
ಅವನಿಗೆ ಗೊತ್ತಿಲ್ವಲ್ಲ, ಇವರಾದ್ರೂ ನಿಮ್ಮ ಹೊಸ ಕಸ್ಟಮರು.
ಅಮ್ಮ ನಮಸ್ತೆ ಅಮ್ಮ.
ನಮ್ಮ ಅಜ್ಜಿ, ಅಮ್ಮನ ಅಮ್ಮ, ನಿಮ್ಮ ಅಂಗಡಿದೆ ಸೀರೆ, ನಿಮ್ಮ ಅಂಗಡಿಲೇ ತಗೋಬೇಕು.
ಅಜ್ಜಿ. ಹಾ.
ನಿಮ್ ವಿಡಿಯೋ ನೋಡಿ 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 ಹೋಗ್ಬೇಕು ಒಂದ್ಸಲ, ಹೋಗ್ಬೇಕು ಒಂದ್ಸಲ ಅಂತ ಬಂದ್ರು. ಸೆಲೆಕ್ಟ್.
ಅಮ್ಮ ಇಷ್ಟ ಆಗ್ಬಿಡುತ್ತ ವಿಡಿಯೋ ನೋಡಿದಾಗ ಇಷ್ಟ ಆಗತ್ತ? ಏನ್ ಇಷ್ಟ ಆಗತ್ತ? ಹಾ, ಚೆನ್ನಾಗಿದೆ.
ಕಳೆ ಐತೆ ಮುಖದಲ್ಲಿ, ನಿಧಾನಕ್ಕೆ ವ್ಯಾಪಾರಗಳು ಮಾಡ್ತೀರಾ,
ಹಾ.
ಹಾ ಹಾ
ನಾನು ಇವ್ರ ಫೋನಾಗ ತೋರಿಸಿರು, ಅದಕ್ಕೆ ನಾನು ಹೋಗ್ಲೇಬೇಕು ಅಂತ ಬಂದಿದ್ದು ಸಾಯಂಕಾಲ.
ತಗೊಳ್ಳೇಬೇಕು.
ತಗೊಂಡ್ರಾ ಇವಾಗ?
ತಗೊಂಡೆ ಎರಡು.
ಓಕೆ, ಕಲರ್ಸ್ ಎಲ್ಲ ಇಷ್ಟ ಆಯ್ತು ನೋಡಿ ಎಷ್ಟು ಅದನ್ನೇ ಕೇಳೋಣ ಅಂತಿದೆ.
ಇದು ನಿಮ್ಮ ಅಂಗಡಿದಯ್ಯ, ಇವು ತಂದಿದ್ದು ನನ್ನ ಮೊಮ್ಮಗಳು.
ಎಷ್ಟು ಚೆನ್ನಾಗಿ ಕಾಣಿಸ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಅವಳೇ ತಂದಿದ್ದು.
ಸೂಪರ್ ಇದೆ
ಅದಕ್ಕೆ ಹೋಗೋಣ ನೋಡೋಣ,
ಸೀರೆಯಿಂದ ನೀವು ಚೆನ್ನಾಗಿ ಕಾಣೋದ, ನಿಮ್ಮಿಂದ ಸೀರೆಗಳು ಚೆನ್ನಾಗಿ ಕಾಣ್ತವೆ.
ಸೀರೆ ಚೆನ್ನಾಗಿ.
ಹೌದು, ನೀವು ಯಾವ್ದು ಉಟ್ರು ಚೆನ್ನಾಗಿ ಕಾಣ್ತವೆ. ಹಂಗೆ ಹಂಗೆ
ಚೆನ್ನಾಗಿ ಕಾಣ್ತೀರಾ, ಅದಕ್ಕೆ ನೋಡಲೇಬೇಕು ಅಂತ ಬಂದೆ.
ಇಲ್ಲ, ಬೆಳಗ್ಗೆನೆ ತುಂಬಾ ಜನ ಇದ್ರು.
ಬಿಸಿನಾ?
ಸೊ ಈಗ ಹೋಗಿದ್ದಾರೆ ಎಲ್ಲ, ಸ್ವಲ್ಪ ಟೀ ಮಾಡ್ಕೊಡೋಣ ಅಂತ ಹೇಳಿ ಒಳಗಡೆ.
ಹ್ಞೂ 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 ಹ್ಞೂ
ಯಾವಾಗ್ಲೂ ಬ್ಯುಸಿನೇ ಇರ್ತೀವಮ್ಮ.
ಬಿಸಿನೇ ಅಲ್ವಾ,
ಬಿಸಿನೇ ಬಿಡಿ.
ತುಂಬಾ ಪಾಪ ತುಂಬಾ ದೂರದಿಂದ ಬರ್ತಾರಪ್ಪ ಕಸ್ಟಮರು.
ಹೌದು.
ನಮ್ಗೆ ಒಂದ್ಸಲ ನನ್ಗೆ ಅಯ್ಯೋ ಅನ್ಸುತ್ತೆ ಏನ್
ಆ ಜಾಗ ಎಲ್ಲ ಬಿಜಾಪುರದಲ್ಲಿ ಬಂದಿದ್ರಲ್ಲ,
ಬಿಜಾಪುರ ಮೊನ್ನೆ.
ಅಮ್ಮ, ತುಂಬಾ ದಿನವೂ ಅಷ್ಟೇ. ಈಗ ನೋಡಿ, ಇವತ್ತು 8 ಗಂಟೆಗೆ ಬಂದಿದ್ದಾರೆ ಹೆಣ್ಮಕ್ಳು ಬೆಂಗಳೂರಿಂದ. 5:15ಗೆ ಬಸ್ ಹತ್ತಿದಾರಂತೆ.
ಹ್ಞೂ ಹ್ಞೂ ಇಲ್ಲಿಗೆ
ಈಗ ಹೋಗಿ ಒಂದು ವರ್ಷ ನೋಡ್ಬೇಕು, ಹೋಗಿ ಮಾತಾಡ್ಸ್ಬೇಕು, ಸೀರೆ ತೆಗಿಬೇಕು ಅಂತ.
ಹೌದು, ನಾವು ಸೀರೆ ತಗೋತೀವ ಬಿಡ್ತೀವ, ನೆಕ್ಸ್ಟ್ ನೋಡ್ಬೇಕು.
ನೋಡ್ಬೇಕು.
ನೋಡ್ಬೇಕು ಅಂತ ಇದ್ದಿದ್ದು ಆಸೆ.
ಹಾ ಮಾಮ,
ಆ ಫೋಟೋದಲ್ಲೆಲ್ಲ ನೋಡಿ ಫೋನಲ್ಲೆಲ್ಲ ತೋರಿಸ್ತಾರಲ್ಲ, ನೋಡ್ಲೇಬೇಕು.
ಹೌದು.
ನಮಗೆ ಸೀರೆ ಅವಶ್ಯಕತೆನೇ ಇರಲಿಲ್ಲ, ಬಂದಿದ್ಕೆ
ಹಾ
ನೋಡ್ಬೇಕು ಅಂತ.
ನೋಡ್ಬೇಕು ಅಂತ ಸೀರೆ ತಗೊಂಡಿದ್ದು.
ಅಲ್ಲ, ಇಷ್ಟು ಇಷ್ಟ ಆಗೋದು ಅದು ನಮ್ ಪುಣ್ಯ ಅಂತ ನಾನ್ ಅನ್ಕೋತೀನಮ್ಮ.
ಅದು
ಈಗ
ಹ್ಞೂ
ಎಲ್ಲಾರ್ಗು ಈ ಥರ ಬರಲ್ಲ, ಎಲ್ಲರಿಗೂ ಈ ಥರ ಬರಲ್ಲ ಮತ್ತೆ.
ಎಲ್ಲರಿಗೂ ಅದು ಹೌದು. ಎಷ್ಟು ಸೀರೆ ಅಂಗಡಿಗಳಿದಾವೆ, ಎಲ್ಲ ಇದಾವೆ. ಅದು ಚಿಕ್ಕ ಮಕ್ಳಿಂದ ದೊಡ್ಡೋರ್ವರೆಗೂ ಇಷ್ಟ ಆಗುತ್ತಲ್ಲಮ್ಮ. ಅದು ಮೊನ್ನೆ ಇವತ್ತು ಒಂದ್ ವಾರದಲ್ಲಿ ಮ್ಯಾಮ್ ಚಿಕ್ಕ ಚಿಕ್ಕ ಮಕ್ಳು ಬಂದಿದಾವೆ.
ಹ್ಞೂ
ಫಸ್ಟ್ ಬರ್ತಿದ್ದಂಗೆ ಅವ್ರು ಕೇಳ್ಕೊಂಡೇ ಬಂದಂತೆ, ಮೇಡಮ್ ವಿಡಿಯೋದಲ್ಲಿ ಹೆಂಗಿದಾರೋ ರಿಯಲ್ ಆಗು ಹಂಗೆ ಇದಾರ,
ಹಂಗೆ ಇದಾರಾ?
ಈಗ ಈಗ ಇವ್ರ ಮಗನು ಹಂಗೆ ಬಂದಿದ್ದು, ನಿಮ್ಮ ಮಗಳು ಇಲ್ಲ ಇಲ್ಲೆಲ್ಲ ಹೋಗಿದ್ದಾರೆ ಅಂತ.
ನೋಡೋಣ. ಹಾ ನೋಡೋಣ ಬಂದಿದ್ದು ಇಳಿದಿದ್ದು ಅಷ್ಟೇ ಮೇಡಮ್. ಮೇಡಮ್ ಎಲ್ಲಿ, ಮೇಡಮ್ ಎಲ್ಲಿ, ಮಕ್ಳು ಮೇಡಮ್ ಎಲ್ಲೋದು ಬಿಡ್ತಲ್ಲ. ಅದೊಂದು ವಿಡಿಯೋ ಅಪ್ಡೇಟ್ ಮಾಡ್ಬೇಕು, ಮಾಡಕ್ ಟೈಮ್ ಇಲ್ಲ ಮೇಡಮ್.
ಮಾಡಿ ಮಾಡಿ.
ತುಂಬಾ ಪಾಪ ಮಕ್ಳಿಗೆ ಅನ್ಕೊಂತೀನಿ, ಮಕ್ಳಿಗೆ ಇಷ್ಟ ಆಗ್ತೀವಲ್ಲ, ಅದು ಯಾವ ಜನ್ಮದ ಪುಣ್ಯನೋ ಏನೋ.
ಹೌದು, ಬಿಸಿ. ಅದು
ನಿಮ್ಮ ವಾಯ್ಸ್ ಹಂಗಿದೆ ಅಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ.
ಇದು ಎಲ್ಲರಿಗೂ ಬರಲ್ಲ ಇದು.
ವಾಯ್ಸು ಚೆನ್ನಾಗಿದೆ, ನಿಮ್ದು ಚೆನ್ನಾಗಿದೆ, ಅಟ್ರಾಕ್ಷನ್ ಚೆನ್ನಾಗಿದೆ.
ಎಲ್ಲರಿಗೂ
ಗೊತ್ತಿಲ್ಲ, ಎಲ್ಲ ಪುಣ್ಯದ ಫಲಗಳು ಅವೆಲ್ಲ.
ಇವರು ಕೇಳೋರು, ಓ ನಿಜ ಹಿಂಗೆ ಅವ್ರಾ ನೋಡಕ್ಕೆ ವಿಡಿಯೋದಲ್ಲಿ
ಎಲ್ಲರಿಗೂ ಬರುತ್ತೆ ಇದು.
ಹಂಗೆ ಹಿಂಗೆ ಇದ್ದೀನಮ್ಮ ಇವಾಗ, ವಿಡಿಯೋದಲ್ಲಿ ಹೆಂಗಿದ್ದೀನಿ ಹಂಗೆ ಇದ್ದೀನ, ಏನೋ ಚೇಂಜಸ್ ಇದೀನ?
ತೋರ್ತಾರಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ,
ಸೀರೆ ಮತ್ತೆ ಚೇಂಜ್ ಆಗ್ತಾ ಇರುತ್ತೆ ಅಷ್ಟೇ.
ಲಕ್ಷ್ಮೀ ಕಡೆ ಐತೆ ಮುಖದಲ್ಲಿ ಸಾಕಷ್ಟು.
ಎಷ್ಟೋ ಜನ ಅದೇ.
ಬಿಸ್ನೆಸ್ ಅಂತ ಮಾಡಿಲ್ಲಮ್ಮ, ಒಂದ್ ಸರ್ವಿಸ್ಗಾಗಿ ಮಾಡಿದೀನಿ. ಇದ್ರಲ್ಲಿ ಏನೋ ನಂಗೆ ದುಡ್ಡು ಬಂತು ಅಂದ್ರೂ ಅದು ಸೇವೆಗಾಗೇನೆ. ಈಗ ಗೌರಿ ಹಬ್ಬ ಬಂತು ನೋಡಿ, ನೆಕ್ಸ್ಟ್ ತವ್ರ ಮನೆ ಉಡುಗೊರೆ ಅಂತ ಒಂದು ಬಾಗಣ ಅಂತ ಮಾಡ್ತೀವಿ.
ಹ್ಞೂ
ಈ ಸಲ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತ ನನ್ಗೆ ಆಸೆ ಇದೆ.
ಮಾಡಿ ಮಾಡಿ ಮಾಡಿ.
ಆಮೇಲೆ ಸೀಮಂತ ಮಾಡ್ಬೇಕು, ಅದು ಎಲ್ಲ ಮಾಡ್ತೀನಿ. ನೆಕ್ಸ್ಟ್ ಎಲ್ಲ ಅದೇ ಶುರು. ಆಮೇಲೆ ಈಗ ಸ್ಕೂಲ್ ಸ್ಟಾರ್ಟ್ ಆದ ಮಕ್ಳಿಗೆ ಬುಕ್ಸು, ಬ್ಯಾಗು ಆ ತರ ಕೊಡ್ಬೇಕು ಅಂತ ನಾನು ಇದನ್ನ ಸ್ಟಾರ್ಟ್ ಮಾಡಿದ್ದು.
ಮಕ್ಕಳಿಗೆ ಮಕ್ಕಳಿಗೆ
ಬಿಸ್ನೆಸ್ಗಾಗಿ ನಾನು ಮಾಡ್ಲಿಲ್ಲ. ಬಟ್ ಇಷ್ಟು ಬೇಗ ಜನಗಳು ರೀಚ್ ಆಗತ್ತೆ ಅಂತ ನಂಗೆ ಗೊತ್ತಿಲ್ಲ.
ಹೌದು.
ಸೊ ಒಳ್ಳೆ ಕೆಲ್ಸ ಆಗತ್ತೆ ಆಗತ್ತೆ ಅನ್ನೋದು ಪ್ರೂವ್ ಆಯ್ತು.
ಒಳ್ಳೆ ಮನ್ಸಿಂದ ಮಾಡೋದು.
ಅದು ಒಳ್ಳೇದೊಂದ್ ಮಾತು, ಒಳ್ಳೇದೊಂದ್ ಮಾತು
ಅದೇ ಹೋದಾಗ ಏನು ತಗೊಂಡವಲ್ಲ. ಮತ್ತೆ
ನಮ್ಮ ರೇಷ್ಮೆ ರಿಸೆಪ್ಷನ್.
ಸಾಧ್ಯ ಆದ್ರೆ ಒಳ್ಳೇದೊಂದು ಕೆಲ್ಸ ಅಷ್ಟೇ ಬೇಕಿರೋದು. ಇವತ್ತು ಒಬ್ರು ಪಾಪ ಅವರು ಗಂಡು ಮಕ್ಳಲ್ಲೆಲ್ಲ ದೂರದಿಂದ ಬಂದಿದ್ದಾರೆ ಮೇಡಮ್. ಅವ್ರು ಹೇಳಿದ್ ಮೇಡಮ್ ಊಟಕ್ಕೆ ಹೋಗಿದೆ ಮೇಡಮ್, ನೀವು ಇಲ್ಲ ಅನ್ನೋ ಕಳೆವಿಲ್ಲ ಮೇಡಮ್.
ಹೌದು.
ಮೈನ್ ರೋಡಲ್ಲಿ ಅಷ್ಟು ಅಂಗಡಿ ಇದೆ ಮೇಡಮ್, ಎಲ್ಲ ಬಿಟ್ಟು ಜನ ಇಲ್ಲಿ ಬರ್ತಾರೆ ಅಂದ್ರೆ ಸೊ
ನಾಲ್ಕು ಮತ್ತೆ
ಹೌದು.
ಇದೊಂದು ಒಳ್ಳೆ ಗುಣಕ್ಕೆ.
ಇರೋದು ಅದು ನಿಧಾನ ಕೊಟ್ಕೊಂಡ್ರೆ ಯಾರು ಬರ್ತಾರೆ?
ಅಮ್ಮ, ಅದು ಹಂಗಂದ್ರೆ ನಂಗೆ ಗೊತ್ತೇ ಇಲ್ಲ. ನಾವು ಚೆನ್ನಾಗಿ ಸರ್ವಿಸ್ ಕೊಟ್ರು ಅದ್ರಲ್ಲೂ ಒಬ್ರು ಏನೋ ಒಂದು.
ಅಯ್ಯೋ, ಅದು ಇರುತ್ತೆ ಬಿಡಿ.
ಅದು ಬಿಟ್ಟಾಕ್ರಿ.
ಅಲ್ಲ, ನಾವ್ ಇಷ್ಟು ಚೆನ್ನಾಗಿ, ಇಷ್ಟು ಪ್ರೀತಿಯಾಗಿ, ಇಷ್ಟು ಒಳ್ಳೆ ರೇಟಿಗೆ ಒಳ್ಳೆ ಸ್ಯಾರಿ ಕೊಟ್ಟು ಎಲ್ಲ ಕಳ್ಸಿರ್ತೀವಿ.
ಅವ್ರದ್ದಾಯ್ತಾ?
ಅದ್ರಲ್ಲೂ ನಾವೇನ್ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ಮ್ಯಾಮ್.
ಅದೇನು ಮಾಡಕ್ಕಾಗಲ್ಲ.
ಏನು ತಲೆ ಬೇರೆ ವಿಷಯಕ್ಕೆ ಹಾಕೋಬಾರ್ದು.
ನಮ್ ಈಗ ಮನೇಲಿ ನಾಲ್ಕು ಜನಕ್ಕೆ ನಾವು ಮೂರ್ ಜನಕ್ಕೆ ಅಷ್ಟೇ ಒಪ್ಪಿಸ್ಬೋದು ಮೇಡಮ್.
ಹ್ಮ್ ಹ್ಮ್ ಎಲ್ಲರಿಗೂ ಒಪ್ಸಕ್ಕಾಗಲ್ಲ.
ಅದ್ರ ಮೇಲೆ ಎಲ್ರಿಗೂ ನಾವ್ ತಿಂಡಿ ಮಾಡಿದ್ರೆ ಒಪ್ಸಕ್ಕಾಗಲ್ಲ
3000 ಅಂದ್ರೆ ಇನ್ನೂ ಜಾಸ್ತಿ ಇದೆ.
ಈಗ ಎಲ್ಲರೂ ಒಂದೇ ಸಮ ಇರಕ್ಕಾಗಲ್ಲ.
ಅಂತ ಸೀರೆ ಇರಕ್ಕೆ ಹಾ
ಅದು ಈಗ ಒಬ್ರು ಬೆಳೀತಿದ್ದಾರೆ ಅಂದ್ರೆ ಸಪೋರ್ಟ್ ಎಲ್ಲರೂ ಮಾಡಲ್ಲ.
ಅಷ್ಟೇ ಅಷ್ಟೇ ಮಾಡಲ್ಲ.
ಮಾಡಕ್. ಸೊ ಭಗವಂತ ಏನಿರ್ಲಿ ಭಗವ
ಹ್ಮ್
ಈಗ ಬಿಡಿ, 100ರಲ್ಲಿ 90 ಜನಕ್ಕೆ ಒಳ್ಳೇದು ಒಂದ್ ಸ್ವಲ್ಪ.
ಹ್ಮ್
99 ಇದೆ, ಇನ್ನೊಂದ್ ಪರ್ಸೆಂಟ್ಗೆ ಆಗ್ತವೆ ಅನ್ನೋ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾ, 99. ಇದೆಲ್ಲ ಈಗ ಹೊಸ್ದಾಗ್ ಬಂದಿರೋದು ಬ್ರೈಡಲ್ ಕಲೆಕ್ಷನ್ಸ್.
ಹಾ ಬಾ, ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್. ಹೌದು.
ಏನು ಸ್ಟಾರ್ಟಿಂಗ್ ಪ್ರೈಸು?
ಈಗ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ಇದರಲ್ಲಿ 10ರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
10 ಪ್ಯೂರ್ ರೇಷ್ಮೆ.
Pure Kanjeevaram silk ಸೂಪರ್ ಇದೆ.
ಇಲ್ಲ, ಚೆನ್ನಾಗಿದೆ. ನಂಗೆ ಅದು ಬಾಕ್ಸ್ ಕಾಣಿಸ್ತು.
ಈಗ ನೀನು ಈಗ ಸ್ಯಾರಿದ ವಿಡಿಯೋ ಅಪ್ಡೇಟ್ ಕೊಡ್ತಾ ಇದ್ದೀನಲ್ಲ ನಾನು.
ಹಾ, ಹೌದು, ನಿನ್ನೆಯಿಂದ 10, 11, 13, 14.
ಇನ್ಮೇಲೆಲ್ಲ ರೇಷ್ಮೆದು
ಈ ಥರದ್ದು ಇಟ್ಬಿಡಿ ಮ್ಯಾಮ್. ಬ್ರೈಡ್ಸ್ ಎಲ್ಲ ಬಂದ್ಬಿಟ್ರೆ ಫುಲ್ಲು ಮದುವೆ ಬಟ್ಟೆ ಒಂದೇ ಕಡೆ ಸಿಗೋ ಥರ.
ಈಗ ಅದೇನೆ ಅಲ್ಲಿ ಇವತ್ತೊಬ್ರು ಡಾಕ್ಟ್ರು ಬಂದಿದ್ರು, ಅವ್ರು ಹೇಳ್ತಾ ಇದ್ರು, ಮೇಡಮ್ ಇಷ್ಟು ದಿನದಿಂದ ನೋಡಿದ ವಿಡಿಯೋನೇ ಬೇರೆ, ಒಂದ್ ವಾರದಿಂದ ನೋಡ್ತಿರೋ ವಿಡಿಯೋನೇ ಬೇರೆ, ನೀವು ರೇಷ್ಮೆ ಸೀರೆಯಲ್ಲಿ ಇನ್ನೂ ಕಲರ ಕಾಣ್ತೀರ ಅಂತ.
ಹ್ಮ್, ಹೌದು. ಹಾ, ಎಲ್ಲ ಬೇರೆ. ಹಾ, ಎಲ್ಲ ರೇಷ್ಮೆವೇ ಬರ್ತಾ ಇದ್ದಾವೆ ಕಲೆಕ್ಷನ್.
ಚೆನ್ನಾಗಿದೆ ಮ್ಯಾಮ್ ಇದು. ರಿಸೆಪ್ಷನ್ ಸಖತ್ತಾಗಿದೆ.
ಎಸ್, ಚೆನ್ನಾಗಿದೆ.
ಬ್ಲೌಸ್
ಇಲ್ಲ ಬಿಡಿ,
ಓಕೆ ಅಕ್ಕ, ಟೋಟಲ್ ಎಣಿಸಿ 9 ಐಟಮ್ ಮಾಡಿ ಚೆಕ್ ಮಾಡಿ.
ಇದು ಸರಿನಾ?
ಇದು ಸ್ಯಾರಿ ಇದು ಬ್ಲೌಸ್ ಪ್ಲೈನ್ ಬರುತ್ತೆ.
ಲೈನು ವರ್ಕ್ ಮಾಡಿಸ್ಬೇಕು.
ಮೊನ್ನೆ ಒಂದು ಹಾಕಿದೆ ನೋಡಿ ರಾಜರಾಣಿ ಸ್ಯಾರಿ ಅಂತ, ಅದು ಸಖತ್ ಮೂವಿಂಗ್.
ಹಾಂ ಹಾಂ. ಹೆಸ್ರು ನೀವೇ ಇಡ್ತೀರಾ?
ಇಡ್ಬೇಕು ಮೇಡಮ್, ಇಟ್ಟಿಲ್ಲ ಅಂದ್ರೆ ಇಲ್ಲ.
ನೀವೇ ಇಡೋದಾ ಇಲ್ಲ ಮಾಡೋರು ಇಡೋದಾ?
ಬಟ್ ಅದು ಇದು ಅದು ಫೇಮಸ್ ರಾಜರಾಣಿ ಸ್ಯಾರಿ ಅಂತ
ಹಾಂ ಹಾಂ. ನಮಗೆ ಹೆಸರುಗಳು ಗೊತ್ತಿಲ್ಲ, ನೀವು ಹೇಳಿದ್ರೆ ಗೊತ್ತಾಗ್ತದೆ.
ಹೇಳ್ತಿದ್ದೀನಲ್ಲ ಇವಾಗ. ಇಷ್ಟು ತುಂಬಾ ಕಲೆಕ್ಷನ್ಸ್ ಇದೆ. ದಿನವೂ ಸ್ವಲ್ಪ ಎಲ್ಲ ವಿಡಿಯೋ
ಚೆನ್ನಾಗಿದೆ.
ಹ್ಮ್
ಅಪ್ಡೇಟ್ ಕೊಡ್ತಾ ಇದೀನಿ. ಪಾಪ ಮದ್ವೆಗೆ ಅಂತಾರೆ ತುಂಬಾ ಜನ ಬರ್ತಾರೆ, ಗೊತ್ತಿರಲ್ಲ ಅವ್ರಿಗೆ ಇದು ಸಿಗುತ್ತೋ ಇಲ್ವೋ.
ಗೊತ್ತಿರಲ್ಲ. ಹೌದು ಹೌದು.
ಕ್ಯಾಶ್ ಫೋನ್ ಸರ್.
ಈಗ ನನಗೆ ಬಾಕ್ಸ್ ನೋಡಿ ತೆಗಿಸ್ದೆ, ಚೆನ್ನಾಗಿದೆ.
ಹೌದೌದು, ಇದೆ ಇದೆ ಇದೆ. ಈಗೆಲ್ಲ ಹೊಸ ಕಲೆಕ್ಷನ್ಸ್.
ಹ್ಞೂ ಹ್ಞೂ.
ಸಿಂಗಲ್ ಕಲರ್
ಹೇಳಿ.
ಈ ತರ
ಹೊಸ್ದಾಗಿ ಬಂದಿರೋದಾ?
ಸೇಮ್ ಎಲ್ಲ ತರದ್ದು.
ಇದು
ತರ್ಸ್ಕೊಡೋಣ ಬಿಡಿ ನೀವು.
3.5ನಾ?
ಓಪನ್ ಮಾಡಿ ಬಾ, ಓಪನ್ ಮಾಡಿ
3.5.
ಕಲರ್ಸ್ ಇದೆಯಾ ಇದರಲ್ಲಿ?
ತರ್ಸ್ಕೊಡ್ತೀನಿ ಬಿಡಿ ಮೇಡಮ್, ಬರುತ್ತೆ.
ಚೆನ್ನಾಗಲ್ಲ.
ಇದು ರೆಡ್ ಒಂದಿದೆ, ವೈಟ್ ಒಂದಿದೆ.
ಬ್ಲೌಸ್ ಯಾವ್ದು?
ರೆಡ್ ಬರುತ್ತೆ.
ಹಾಫ್ ಅಂಡ್ ಹಾಫ್ ರೆಡ್ಡೇ ಬರುತ್ತೆ ಮ್ಯಾಮ್.
Semi Mysore crepe.
ಚೆನ್ನಾಗಿದೆ ಮೇಡಮ್, ಇದು ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. Colour combination
Ma'am, original ಮಾರೋರೆಲ್ಲ ಎಲ್ಲೋಗ್ಬೇಕು ma'am?
madam. Original madam, original ಪಾಪ ಎಲ್ರು ಉಡಕ್ಕಾಗಲ್ಲ.
ಹೌದು, ಅದಕ್ಕೆ ಹೇಳಿದ್ದು.
ಒರಿಜಿನಲ್ಲು ಅದೆಲ್ರಿಗೂ
ಹೌದು
ಇವಾಗ ನಿಜ, ಈಗ ಎಲ್ಲರೂ ಇದೇ ಇಷ್ಟ ಆಗ್ತಿರೋದು.
ತಗೊಳಕ್ ಕಷ್ಟ ಇದೆ ಮೇಡಮ್. ಇದೇ ಆಗ್ಬಿಟ್ರೆ ಪಾಪ ಎಲ್ರು ಉಡ್ಬೋದು
ಹೌದು, ಎಲ್ಲರೂ ಉಡಕ್ಕಾಗಲ್ಲ ಬಿಡಿ ಒರಿಜಿನಲ್.
ಹೌದು. ನಾನು ಈ ಥರ
ಹ್ಮ್.
ಮೇಡಮ್. ನೀವು ಉಟ್ಕೊಂಡ್ರೆ ಒರಿಜಿನಲ್ ತರನೇ ಕಾಣಿಸುತ್ತೆ. ಪಕ್ಕ ಇಟ್ರೆ ಯಾವ್ದು ಅಂತಾನೆ ಗೊತ್ತಾಗಲ್ಲ.
ಅದು ಗೊತ್ತೇ ಆಗಲ್ಲ ಈಗ. ಕಲರ್ಸ್ ಇದೆಯಾ ಇದರಲ್ಲಿ?
ಇನ್ನೊಂದು ವೈಟ್ ಇದೆ.
ಹಾ.
ನೋಡಿದ್ರೆಲ್ಲ, ಮೈಸೂರು ಸಿಲ್ಕ್ ಸ್ಯಾರಿಗಳಂತೂ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಅವರ ಉದ್ದೇಶ ಅಷ್ಟೇ, ಎಲ್ಲರೂ ಕಾಸ್ಟ್ಲಿ ಸ್ಯಾರಿಗಳನ್ನೇ ತಗೊಳಕ್ಕಾಗಲ್ಲ, ಆ ಥರ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಹಾಗೆ ಮೇಡಮ್ ಅಷ್ಟೇ, ವೀಡಿಯೋದಲ್ಲಿ ಮಾತ್ರ ಆ ಥರ ಇರ್ತಾರೆ, ನೋಡೋದಕ್ಕೆ ಹೇಗೋ ಅಂತ ಎಷ್ಟೋ ಜನಕ್ಕೆ ಅನಿಸ್ಬೋದು. ನೋಡಿ ಡೈರೆಕ್ಟಾಗಿ ಅವ್ರು ನಮ್ಮ ಹತ್ರ ಎಷ್ಟು ಚೆನ್ನಾಗಿ ಮಾತಾಡಿದ್ರು. ನಾವೇ ಅಂತಲ್ಲ, ಅಲ್ಲಿ ಬರೋವಂಥ ಎಲ್ಲ ಕಸ್ಟಮರ್ಗೂ ಅದೇ ಥರ ರಿಪ್ಲೈ ಮಾಡ್ತಾರೆ. ಖುಷಿ ಆಯಿತು ಅವ್ರನ್ನ ಮೀಟಾಗಿ. ನಮಗೆ ಹೋದಾಗೆಲ್ಲ ಸಿಗ್ತಾರೆ, ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಅಲ್ಲಿ ನಮ್ಮ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬರಬೇಕಾದ್ರೆ ಗುಬ್ಬಿಯಲ್ಲಿ ಸಿಕ್ತು ನಮಗೆ ಬೇಕಾಗಿದ್ದಂಥ ಕುಷನ್ನು. ಹುಡ್ಕಾಡ್ಕೊಂಡು ಬಂದ್ವಿ, ಬೇಕೇ ಬೇಕಿದ್ದು ಅಂತ ಹಾಳಾಗ್ಬಿಟ್ಟಿತ್ತೆ ಅಂತ. ಮಕ್ಕಳೆಲ್ಲ ಇದ್ದಾರಲ್ವಾ, ಇರಲಿ ಅದ್ರ ಮೇಲೆ ಕುತ್ಕೊಂತಿರ್ತಾರೆ ಅಂದ್ಬಿಟ್ಟು ಫೈನಲಾಗಿ ನಮ್ಮ ಫೇವ್ರೇಟ್ ಕಲರ್ ಕೂಡ ಸಿಕ್ಬಿಡ್ತು. ಖುಷಿ ಆಯಿತು. ಫೈನಲಾಗಿ ಇವತ್ತು ನಾವು ಅಂದ್ಕೊಂಡಿದ್ದಂಥ ಎಲ್ಲ ಕೆಲಸಗಳು ಆಯ್ತಲ್ಲ ಅಂತ ಖುಷಿ ಆಯಿತು. ಅಲ್ಲಿಂದ ಮತ್ತೆ ನಾವು ಊರಿಗೆ ಬಂದ್ವಿ. ಸಂಡೇ ಆಗಿದ್ರಿಂದ ಇವತ್ತು ಊರಲ್ಲಿ ಇದ್ಬಿಟ್ಟು ನೆಕ್ಸ್ಟ್ ಡೇ ಊರಿಗೆ ಹೋಗೋಣ ಅಂತ ಬಂದ್ವಿ. ಮಳೆ ಜಾಸ್ತಿ ಬಂದು ಕರೆಂಟ್ ಇರಲಿಲ್ಲ, UPS ಕೂಡ ಆಫ್ ಆಗಿಬಿಟ್ಟಿತ್ತು. ಹಾಗೆ ಸುಮ್ಮನೆ ಕೂತಿದ್ದಾಗ ನನ್ನ ಮಗಳು ನೋಡಿ ಪ್ರಾಜೆಕ್ಟ್ ಎಲ್ಲ ಮಾಡಿರೋದನ್ನು ತೋರಿಸ್ತಿದ್ದಾಳೆ. ಸಮ್ಮರ್ ಅಂದ್ಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿಲ್ಲ. ಆ ಟೈಮಲ್ಲಿ ಕೂಡ ನನ್ನ ಮಗಳಿಗೆ ಇದೆಲ್ಲ ಸ್ವಲ್ಪ ಹುಚ್ಚು ಜಾಸ್ತಿ, ಈ ಥರ ಎಲ್ಲ ಏನಾದರೂ ಮಾಡ್ತಾ ಇರೋದು ಕ್ರಿಯೇಟಿವ್ ಆಗಿ ಮಾಡಿದ್ದಾಳೆ. ಮಗಂಗೂ ಕೂಡ ಹೋಮ್ವರ್ಕ್ ಎಲ್ಲ ಮಾಡಿಸಿದ್ದಾಳೆ. ಬಟ್ ಕತ್ಲೆಯಲ್ಲಿ ಅವನ ಬುಕ್ ಸಿಗಲಿಲ್ಲ. ಹಾಗಾಗಿ ನನ್ನ ಮಗಳು ಮಾಡಿದ್ದನ್ನು ತೋರಿಸ್ತಿದ್ಲಲ್ಲ ನನಗೆ, ಅದನ್ನು ಸ್ವಲ್ಪ ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಇದೆಲ್ಲ ಲಾಸ್ಟ್ ಸಂಡೇ ಒಂದೇ ದಿನದಲ್ಲಿ 3 ವೀಡಿಯೋಸ್ ಆಗಿತ್ತು. ಅದನ್ನೇ ನಾನು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರಲಿ ಅಂತ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಲೆಂತಿ ಇದ್ದರೆ ನೋಡೋಕ್ಕೂ ಕೂಡ ಇಷ್ಟ ಆಗಲ್ಲ ಎಲ್ಲರಿಗೂ. ಹಂಗಾಗಿ ಆದಷ್ಟು ನಾನು ವೀಡಿಯೋಸ್ನ ಏನಾದರೂ ಯೂಸ್ಫುಲ್ ಆಗೋ ಥರ ಇರೋದಕ್ಕೆ ಟ್ರೈ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾವು ಹಾಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡೋ ಅಷ್ಟರಲ್ಲಿ ಅಮ್ಮ ಅಡುಗೆ ಕೂಡ ಮಾಡಿದ್ರು. ಚಿಕನ್ ತಂದಿದ್ರು, ಅದನ್ನು ಸಾಂಬಾರು ಮಾಡಿ ಮುದ್ದೆ ಮಾಡಿದ್ರು. ಸಖತ್ತಾಗಿತ್ತು. ಅಮ್ಮನ ಕೈಯಲ್ಲಿ ಮುದ್ದೆ ಮತ್ತು ಚಿಕನ್ ಸಾರು ತಿಂದು ಜಾಸ್ತಿ ದಿನ ಆಗಿತ್ತು. ಈ ವಿಡಿಯೋ ಇಷ್ಟೇ. ಕೊನೆವರೆಗೂ ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ thank you so much. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.